Welcome to the channel Maths by Swati ma'am, ಕನ್ನಡ ಮಾಧ್ಯಮ. ನಾವು ತ್ರಿಕೋನಮಿತಿ ಅನ್ವಯಗಳು ಅಂತಕ್ಕಂತಹ ಪಾಠವನ್ನ ಶುರು ಮಾಡಿದ್ದೇವೆ. ಮತ್ತೆ ಮೊದಲಿನ ಎರಡು ಪ್ರಶ್ನೆಗಳನ್ನ ನಾನು ಆಲ್ರೆಡಿ ಸಾಲ್ವ್ ಮಾಡಿದ್ದೇನೆ. ಇದು ಮೂರನೆಯ ಪ್ರಶ್ನೆ, ಅಭ್ಯಾಸದ ಮೂರನೆಯ ಪ್ರಶ್ನೆ. ಓಕೆ, ಸೊ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಏನಪ್ಪಾ ಪ್ರಶ್ನೆ ಅಂತ ಹೇಳಿದ್ರೆ ನೋಡಿ, ಗುತ್ತಿಗೆದಾರರೊಬ್ಬರು ಉದ್ಯಾನವನದಲ್ಲಿ ಮಕ್ಕಳಿಗಾಗಿ ಎರಡು ಜಾರು ಬಂಡೆಗಳನ್ನ ಸ್ಥಾಪಿಸಲು ಯೋಜಿಸುತ್ತಾರೆ. ಓಕೆ, 5 ವರ್ಷದ ಕೆಳಗಿನ ಮಕ್ಕಳಿಗೆ ಇಳಿಜಾರು ಸುಮಾರು 1.5 ಮೀಟರ್ ಎತ್ತರ ಮತ್ತೆ ನೆಲಕ್ಕೆ 30 ಡಿಗ್ರಿ ಓರೆ ಕೋನ ಉಂಟಾಗುವಂತೆ ಹಾಗೂ ಹಿರಿಯ ಮಕ್ಕಳಿಗೆ ಜಾರು ಬಂಡೆ ಸುಮಾರು 3 ಮೀಟರ್ ಎತ್ತರ ಹಾಗೂ ನೆಲಕ್ಕೆ 60 ಡಿಗ್ರಿ ಓರೆ ಕೋನ ಇರುವಂತೆ ಸ್ಥಾಪಿಸಲು ಇಷ್ಟಪಡುತ್ತಾರೆ. ಹಾಗಾದರೆ ಎರಡೂ ಸಂದರ್ಭದಲ್ಲೂ ಜಾರು ಬಂಡೆಯ ಉದ್ದ ಎಷ್ಟು ಅಂತಕ್ಕಂತಹ ಪ್ರಶ್ನೆ. ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದು. ಇಲ್ಲೇ ಪ್ರಶ್ನೆ ಎರಡು ಭಾಗಗಳನ್ನ ಹೊಂದಿದೆ. ಎರಡು ಯಾವ ಭಾಗಗಳು ಅಂತ ಹೇಳಿದ್ರೆ, ಮೊದಲನೇ ಭಾಗದಲ್ಲಿ ಸಂಬಂಧಪಟ್ಟಂತೆ 5 ವರ್ಷದ ಕೆಳಗಿನ ಮಕ್ಕಳು ಅಂದ್ರೆ ಚಿಕ್ಕ ಮಕ್ಕಳು, ಎರಡನೇ ಪ್ರಶ್ನೆಗೆ ಸಂಬಂಧಪಟ್ಟಂತೆ 5 ವರ್ಷದ ನಂತರದ ಮಕ್ಕಳು ಅಥವಾ ಹಿರಿಯ ಮಕ್ಕಳು ಅಂತ ನಾವು ಹೇಳಿ ಕರಿತೀವಿ. ಹೌದಾ? ಇಲ್ಲಿ ನಮಗೆ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, ಜಾರು ಬಂಡೆ ಯಾವ ಆಕಾರದಲ್ಲಿರುತ್ತೆ. ಸಪೋಸ್ ನಾನು ಇದನ್ನ ನೆಲ ಅಂತ ಹೇಳಿ ಭಾವಿಸಿದ್ರೆ, ಓಕೆ, ಇದು ನೆಲ ಅಂತ ಹೇಳಿ ಭಾವಿಸಿದ್ರೆ ಜಾರು ಬಂಡೆ ಯಾವ ರೀತಿಯಲ್ಲಿ ಇರುತ್ತೆ? ಇದು ಜಾರು ಬಂಡೆಯ ಕಂಬ ಮತ್ತೆ ಇದು ಜಾರು ಬಂಡೆ ಅಲ್ವಾ? ಜಾರು ಬಂಡೆ ದೂರದಿಂದ ನೋಡ್ಲಿಕ್ಕೆ ಲಂಬಕೋನ ತ್ರಿಭುಜದ ತರಾನೇ ಕಾಣಿಸ್ತಾ ಇರುತ್ತೆ ಅಲ್ವಾ? ಹೌದಾ? ಯಾಕಂತ ಹೇಳಿದ್ರೆ ಜಾರು ಬಂಡೆಯನ್ನ ಮಾಡಿರುವಂತಹ ಕಂಬ ನೆಲದೊಂದಿಗೆ 90 ಡಿಗ್ರಿ ಕೋನವನ್ನೇ ಉಂಟು ಮಾಡಿರುತ್ತೆ ಅಲ್ವಾ? ಈಗ ನನಗೆ ಇಂಪಾರ್ಟೆಂಟ್ ಆಗಿ ಬೇಕಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ನಾನಿಲ್ಲಿ ಕೇಸ್ 1 ಮೊದಲನೇ ಕೇಸನ್ನ ತಗೋತೀನಿ. ಈ ಕೇಸಲ್ಲಿ 5 ವರ್ಷಕ್ಕಿಂತ ಕೆಳಗಿನ ಮಕ್ಕಳು, ಲೆಸ್ ದ್ಯಾನ್ 5, ಹೌದಾ? 5 ವರ್ಷಕ್ಕಿಂತ ಕೆಳಗಿನ ಮಕ್ಕಳಿಗೆ ಯಾವ ರೀತಿಯ ಜಾರು ಬಂಡೆ ನಿರ್ಮಾಣ ಆಗ್ತಾ ಇದೆ ಅಂತ ಹೇಳಿದ್ರೆ, ಜಾರು ಬಂಡೆಯ ಎತ್ತರ ನೋಡಿ 1.5 ಮೀಟರ್. ಓಕೆ, ಜಾರು ಬಂಡೆಯ ಎತ್ತರ ಎಷ್ಟು ಅಂತ ಹೇಳಿದ್ರೆ 1.5 ಮೀಟರ್. ಮತ್ತೆ ಜಾರು ಬಂಡೆ ನೆಲಕ್ಕೆ ಉಂಟು ಮಾಡಿರುವಂತಹ ಕೋನ ಎಷ್ಟಂತ ಹೇಳಿದ್ರೆ 30 ಡಿಗ್ರಿ. ಓಕೆ, ಇದು ಮೊದಲನೇ ಕೇಸ್ ಅಥವಾ ಮೊದಲನೇ ಲೆಕ್ಕಕ್ಕೆ ಸಂಬಂಧಪಟ್ಟಿರುವಂತಹ ಮಾಹಿತಿ. 5 ವರ್ಷದ ಕೆಳಗಿನ ಮಕ್ಕಳು ಜಾರು ಬಂಡೆ ಎತ್ತರ 1.5 ಮೀಟರ್ ಮತ್ತೆ ನೆಲಕ್ಕೆ 30 ಡಿಗ್ರಿ ಕೋನವನ್ನ ಉಂಟು ಮಾಡಿದೆ. ಓಕೆ, ಸೊ ಅದೇ ರೀತಿಯಾಗಿ ನಾನಿದನ್ನ ABC ಅಂತ ಹೇಳಿ ಪರಿಗಣಿಸ್ತೀನಿ. ಹೌದಾ? ಈಗ ಕೇಸ್ 2, ಎರಡನೇ ಕೇಸ್, ಇಲ್ಲೇ 5 ವರ್ಷಕ್ಕಿಂತ ಮೇಲ್ಪಟ್ಟ ಮಕ್ಕಳು. ಓಕೆ, ಈ 5 ವರ್ಷಕ್ಕಿಂತ ಮೇಲ್ಪಟ್ಟ ಮಕ್ಕಳಿಗೆ ಜಾರು ಬಂಡೆ ಯಾವ ರೀತಿಯಾಗಿ ನಿರ್ಮಾಣ ಆಗ್ತಾ ಇದೆ ಅಂತ ಹೇಳಿದ್ರೆ, ಸಪೋಸ್ ಇದು ನೆಲ, ಇದು ಕಂಬ ಮತ್ತೆ ಇದು ಜಾರು ಬಂಡೆ ಅಂತ ಹೇಳಿದ್ರೆ ನೋಡಿ, ಕಂಬದ ಎತ್ತರ 3 ಮೀಟರ್. ಓಕೆ, ಕಂಬದ ಎತ್ತರ 5 ವರ್ಷಕ್ಕಿಂತ ಮೇಲ್ಪಟ್ಟ ಮಕ್ಕಳಿಗೆ 3 ಮೀಟರ್ ಮತ್ತು ಕಂಬ ಇದು ಜಾರು ಬಂಡೆ ನೆಲಕ್ಕೆ 60 ಡಿಗ್ರಿ ಓರೆ ಕೋನವನ್ನ ಉಂಟು ಮಾಡ್ತಾ ಇದೆ.
ಓಕೆ, ಇದನ್ನ ನಾನು PQR ತ್ರಿಭುಜ ಅಂತ ಹೇಳಿ ಕರಿತೀನಿ. ಯಾಕಂತ ಹೇಳಿದ್ರೆ ಕ್ಯೂ ಇಲ್ಲಿ 90 ಡಿಗ್ರಿ, ಇದೊಂದು ಲಂಬಕೋನ ತ್ರಿಭುಜ. ಓಕೆ, ಸೊ ಅಂದ್ರೆ ಇದು ಮೊದಲನೇ ಕೇಸ್, ಇದು ಎರಡನೇ ಕೇಸ್ ಅಲ್ವಾ? ಎರಡೂ ಕಡೆಗೂ ಕೂಡ ಬೇರೆ ಬೇರೆ ಚಿತ್ರಗಳು. ಈಗ ಈ ಎರಡೂ ಕೇಸಿಗೆ ಸಂಬಂಧಪಟ್ಟಂತೆ ಇಲ್ಲಿ ಕೂಡ ಜಾರುಬಂಡೆಯ ಉದ್ದ ಎಷ್ಟು ಮತ್ತೆ ಇಲ್ಲೂ ಕೂಡ ಜಾರುಬಂಡೆಯ ಉದ್ದ ಎಷ್ಟು ಅನ್ನೋದನ್ನ ನಾನಿಲ್ಲಿ ಕಂಡುಹಿಡಿಬೇಕು. ಓಕೆ, ಈಗ ಜಾರುಬಂಡೆಯ ಉದ್ದ ನಮಗ್ ಬೇಕಾದ್ರೆ ನೋಡಿ, ಇದು 90 ಡಿಗ್ರಿ ಎದುರಿನ ಬಾಹು ಆಗಿರೋದ್ರಿಂದ ಇದು ವಿಕರ್ಣ, ಹೌದಾ? ಇದು ಲಘುಕೋನ ಅಲ್ವಾ? ನಾವು ತ್ರಿಕೋನಮಿತಿ ಅನುಪಾತವನ್ನ ಲಘು ಕೋನಗಳಿಗೆ ಸಂಬಂಧಪಟ್ಟಂತೆ ಮಾತ್ರ ಬರಿತೀವಿ. ಸೊ ಇದು 30 ಡಿಗ್ರಿ ಲಘು ಕೋನ ಅಂತ ಹೇಳಿದ್ರೆ ಇದರ ಎದುರಿನ ಬಾಹು, ಇದು ಅಭಿಮುಖ ಬಾಹು ಮತ್ತಿದು ಪಾರ್ಶ್ವ ಬಾಹು ಅಲ್ವಾ? ಈಗ ಈ ತ್ರಿಭುಜಕ್ಕೆ ಸಂಬಂಧಪಟ್ಟಂತೆ ನನಗೆ ವಿಕರ್ಣ ಬೇಕು. ಅವರು ನೀಡಿರುವಂತಹ ಮಾಹಿತಿ ಅಭಿಮುಖ ಬಾಹು. ಈಗ ನೀವ್ ಹೇಳಿ, ಅಭಿಮುಖ ಬಾಹುವಿಗೂ ಮತ್ತು ವಿಕರ್ಣಕ್ಕೂ ಸಂಬಂಧ ಕಲಿಸಿಕೊಡುವಂತಹ ತ್ರಿಕೋನಮಿತಿಯ ಅನುಪಾತ ಯಾವುದು ಯಾವುದು ಅಂತ ಹೇಳಿದ್ರೆ ಅದು ಸೈನ್ ಅಲ್ವಾ? ಸೈನ್ ಯಾಕಂತ ಹೇಳಿದ್ರೆ ಅಭಿಮುಖ ಬಾಹು ಬೈ ವಿಕರ್ಣ ಸೈನ್, ಪಾರ್ಶ್ವ ಬಾಹು ಡಿವೈಡೆಡ್ ಬೈ ವಿಕರ್ಣ ಅದು ಕಾಸ್. ಈಗ ನೋಡಿ, sine theta is equal to ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಇಲ್ಲಿ ಟೀಟಾದ ಬೆಲೆ ಎಷ್ಟು? 30 ಡಿಗ್ರಿ ಅಲ್ವಾ? ಸೈನ್ 30 ಡಿಗ್ರಿ is equal to ಅಭಿಮುಖ ಬಾಹುವಿನ ಬೆಲೆ 1.5 ಮೀಟರ್, ವಿಕರ್ಣ BC, ನಾನು ಅದನ್ನ ಕಂಡುಹಿಡಿಬೇಕು ಅಲ್ವಾ? ಈಗ ಸೈನ್ 30 ಡಿಗ್ರಿಯ ಬೆಲೆ ಎಷ್ಟು? ಸೈನ್ 30 ಡಿಗ್ರಿಯ ಬೆಲೆ ಕ್ವಿಕ್, ಹೌದಾ? 1/2 ಅಲ್ವಾ? So 1/2 is equal to 1.5 divided by BC. ನಾನು BC ಅನ್ನ ಈ ಕಡೆ ಕಳಿಸ್ತೀನಿ, ಇದ್ರ ಛೇದದಲ್ಲಿರುವ ಬೆಲೆ ಅಂಶಕ್ಕೆ ಬರುತ್ತಾ, ಮತ್ತೆ ಎರಡನ್ನ ಈ ಕಡೆ ಕಳಿಸ್ತೀನಿ. BC is equal to 1.5 into 2, BC is equal to 15 ಎರಡ್ಲಿ 30, ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ತೀನಿ. ಅಂದ್ರೆ 5 ವರ್ಷಕ್ಕಿಂತ ಕೆಳಗಿನ ಮಕ್ಕಳಿಗೆ ನಾವು ಜಾರು ಬಂಡೆಯ ನಿರ್ಮಾಣವನ್ನ ಮಾಡ್ತಿರ್ಬೇಕಾದ್ರೆ ಆ ಜಾರು ಬಂಡೆಯ ಉದ್ದ ನಾವ್ ಎಷ್ಟು ತಗೋಬೇಕಂತ ಹೇಳಿದ್ರೆ 3 ಮೀಟರ್. ಅಂದ್ರೆ ಎತ್ತರ 1.5 ಮೀಟರ್ ಇರುವಂತೆ ಮತ್ತು ನೆಲಕ್ಕೆ 30 ಡಿಗ್ರಿ ಕೋನವನ್ನ ಉಂಟು ಮಾಡುವಂತೆ ಜಾರು ಬಂಡೆಯ ಉದ್ದ 3 ಮೀಟರ್ ಆಗುತ್ತೆ. ಓಕೆ, ನಾವು ಈ ಕಡೆ ಬನ್ನಿ. ಎರಡನೇ ಕೇಸಲ್ಲಿ, ಈ ಎರಡನೇ ಕೇಸಲ್ಲಿ 5 ವರ್ಷಕ್ಕಿಂತ ಮೇಲ್ಪಟ್ಟ ಮಕ್ಕಳು, ಈಗ ಜಾರು ಬಂಡೆಯ ಉದ್ದವನ್ನ ನೀವು ನೋಡಿದ್ರೆ 3 ಮೀಟರ್ ಜಾರು ಬಂಡೆಯ ಉದ್ದ, ಮತ್ತೆ ಜಾರು ಬಂಡೆ ನೆಲದೊಂದಿಗೆ 60 ಡಿಗ್ರಿ ಕೋನವನ್ನ ಉಂಟು ಮಾಡ್ತಾ ಇದೆ ಅಲ್ವಾ? ಈ ಸಂದರ್ಭದಲ್ಲೂ ಕೂಡ ನಾನು ವಿಕರ್ಣವನ್ನೇ ಕಂಡುಹಿಡಿಬೇಕು. ಮತ್ತೆ ತ್ರಿಭುಜದಲ್ಲಿನ ಲಘು ಕೋನ ಯಾವುದು? 60 ಡಿಗ್ರಿ.
ಈ ಕೋನಕ್ಕೆ ಸಂಬಂಧಪಟ್ಟಂತೆ 60 ಡಿಗ್ರಿಯ ಎದುರಿನ ಬಾಹು ಏನಂತ ಹೇಳಿದ್ರೆ ಅದು ಅಭಿಮುಖ ಬಾಹು, ಇದು ಪಾರ್ಶ್ವ ಬಾಹು. ಅಗೇನ್ ಮತ್ತೆ ಇಲ್ಲಿ ಅಭಿಮುಖ ಬಾಹುವನ್ನ ಕೊಟ್ಟಿದ್ದಾರೆ, ವಿಕರ್ಣವನ್ನ ಕಂಡುಹಿಡಿಬೇಕು ಅಂತ ಹೇಳಿದ್ರೆ ನಾನು ಯಾವ ತ್ರಿಕೋನಮಿತಿಯ ಅನುಪಾತವನ್ನ ಬಳಸಬೇಕು? ಮತ್ತು ಇಲ್ಲಿ ನಾನು ಬಳಸಬೇಕಾಗಿರ್ತಕ್ಕಂಥದ್ದು ಸೈನ್ ಟೀಟಾ ಅಲ್ವಾ? Sine theta is equal to ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಅಲ್ವಾ? ಸೈನ್ ಟೀಟಾದ ಬೆಲೆ ಎಷ್ಟು ಈಗ? 60 ಡಿಗ್ರಿ ಅಲ್ವಾ? ಅಭಿಮುಖ ಬಾಹುವಿನ ಬೆಲೆ 3, ಮತ್ತೆ ವಿಕರ್ಣವನ್ನ ನಾನು ಕಂಡುಹಿಡಿಬೇಕು, ಅದು PR. ವಿಕರ್ಣ ಈ ಸಂದರ್ಭದಲ್ಲಿ ಈ ತ್ರಿಭುಜಕ್ಕೆ ಸಂಬಂಧಪಟ್ಟಂತೆ ಅದು PR. Okay, quickly sine 60 ಡಿಗ್ರಿಯ ಬೆಲೆ ಎಷ್ಟು? ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಹಾಕಿ, ಮತ್ತೆ ನಿಮ್ಮ ಉತ್ತರ ಸರಿ ಅಥವಾ ತಪ್ಪಾ ಅನ್ನೋದನ್ನ ಕಂಡ್ಕೊಳ್ಳಿ, ಹೌದಾ? ಸೈನ್ 60 ಡಿಗ್ರಿಯ ಬೆಲೆ ಎಷ್ಟು ಅಂತ ಹೇಳಿದ್ರೆ √3 divided by 2, okay, is equal to 3 divided by PR. ನಾನು PR ಅನ್ನ ಈ ಕಡೆ ಕಳಿಸ್ತೀನಿ, 2 ಈ ಕಡೆ ಕಳಿಸ್ತೀನಿ. ಏನಾಗುತ್ತೆ ಅಂತ ಹೇಳಿದ್ರೆ PR is equal to 3 into 2, √3 ಕೆಳಗಡೆ ಬಂದ್ರೆ ಅದು ಛೇದಕ್ಕೆ ಬರುತ್ತೆ. ಕೆಳಗಿನ ಛೇದದಲ್ಲಿನ ಬೆಲೆ ಅಂಶಕ್ಕೆ ಹೋಯ್ತು, ಮೇಲ್ಗಡೆ ಇರ್ತಕ್ಕಂಥ √3 ಕೆಳಗಡೆ ಬಂತು, PR ಅನ್ನ ಈ ಕಡೆ ಕಳಿಸಿ ಆಯ್ತು ಅಲ್ವಾ? ಸೊ ಹಾಗಾದ್ರೆ ಈಗ PR ನಮಗೆ ಯಾವ ರೀತಿಯಾಗಿ ಸಿಕ್ತು ಅಂತ ಹೇಳಿದ್ರೆ 3 ಎರಡ್ಲಿ 6 ಡಿವೈಡೆಡ್ ಬೈ √3. ನಾನು ಈ ರೀತಿ ಉತ್ತರವನ್ನ ಇಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಯಾಕಂತ ಹೇಳಿದ್ರೆ ಇಲ್ಲೂ ಕೂಡ ಛೇದ ಅಭಾಗಲಬ್ಧ ಸಂಖ್ಯೆ ಈ ರೀತಿಯಾಗಿರುವ ಹಾಗಿಲ್ಲ. ಸೊ ನಾನು ಛೇದವನ್ನ ಅಕರಣೀಕರಿಸಬೇಕು ಅಲ್ವಾ? ಸೊ ಈಗ ಛೇದವನ್ನ ಅಕರಣೀಕರಿಸಬೇಕಾದ್ರೆ ಕೆಳಗಡೆ ಇರುವಂತಹ √3 ಅಂಶ ಮತ್ತು ಛೇದ ಎರಡಕ್ಕೂ ಕೂಡ ನಾನೇನ್ ಮಾಡ್ಬೇಕು? ಗುಣಾಕಾರ ಮಾಡ್ಬೇಕು ಅಲ್ವಾ? So PR is equal to 6 into √3 6 √3, √3 into √3 √3 square, square ಮತ್ತೆ ರೂಟ್ ಕ್ಯಾನ್ಸಲ್ ಆದ್ರೆ ಉಳಿತೆಷ್ಟು? 3 ಅಲ್ವಾ? ನೋಡಿ ಈಗ 3 ಒಂದ್ಲಿ 3 ಎರಡ್ಲಿ. So PR is equal to ಎಷ್ಟು ಸಿಕ್ತು? 2 √3 ಮೀಟರ್. ಓಕೆ, 2 √3 ಮೀಟರ್ ಅಂತ ಹೇಳಿದ್ರೆ ಮೊದಲನೇ ಸಂದರ್ಭಕ್ಕೆ ತಕ್ಕಂತೆ 5 ವರ್ಷಕ್ಕಿಂತ ಕಡಿಮೆ ಇರುವ ಮಕ್ಕಳಿಗೆ ನಾವು ಜಾರು ಬಂಡೆ ನಿರ್ಮಾಣ ಮಾಡಬೇಕಾದ್ರೆ 1.5 ಮೀಟರ್ ಎತ್ತರ ಮತ್ತೆ 30 ಡಿಗ್ರಿ ಓರೆ ಕೋನ ಇರುವಂತೆ ಜಾರು ಬಂಡೆಯ ಉದ್ದ ಎಷ್ಟು ಬೇಕಾಗುತ್ತೆ? 3 ಮೀಟರ್ ಬೇಕಾಗುತ್ತೆ. ಅದೇ ಸಂದರ್ಭದಲ್ಲಿ 5 ವರ್ಷಕ್ಕಿಂತ ಮೇಲ್ಪಟ್ಟ ಮಕ್ಕಳಿಗೆ 3 ಮೀಟರ್ ಎತ್ತರ ಇರುವಂತೆ 60 ಡಿಗ್ರಿ ಓರೆ ಕೋನ ಇರುವಂತೆ ಜಾರು ಬಂಡೆಯನ್ನ ನಿರ್ಮಾಣ ಮಾಡ್ಬೇಕಾದ್ರೆ ಈ ಸಂದರ್ಭದಲ್ಲಿ ಜಾರು ಬಂಡೆಯ ಉದ್ದ ಎಷ್ಟಾಗುತ್ತೆ ಅಂತ ಹೇಳಿದ್ರೆ 2 √3 ಮೀಟರ್ ಆಗುತ್ತೆ. ಓಕೆ, ಸೊ ಪ್ರಾಕ್ಟೀಸ್ ಮಾಡಿ, ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. Take care, thank you.